ತೋಕಲ್ಘಟ್ಟ ಗ್ರಾಮಕ್ಕೆ, ಪುರಳಿಯಿಂದ ತೋಕಲ್ಘಟ್ಟ ಗ್ರಾಮಕ್ಕೆ ಹೋಗ್ತಾ ಇರೋ ರಸ್ತೆಯಲ್ಲಿ ಚೌಡೇಶ್ವರಮ್ಮನ ದೇವಸ್ಥಾನದ ಪ್ರತಿಷ್ಠಾಪನೆ 48 ದಿನಗಳ ಹಿಂದೆ ಆಯಿತು. ಇವತ್ತು ಮಂಡಲ ಪೂಜೆ ಆಗಿ ಬಲಿ ಹರಣ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮಗಳೆಲ್ಲ ಸಾಂಗವಾಗಿ ಮುಗಿದಿದೆ. ಈ ಒಂದು ಚೌಡೇಶ್ವರಮ್ಮನ ದೇವಸ್ಥಾನ ಮೊದಲಿಗೆ ಈ ಜಾಗದಲ್ಲಿ ಚಿಕ್ಕದಾಗಿ ಒಂದು ಗುಡಿ ಇತ್ತು. ಈ ಒಂದು ಗುಡಿನ ಜೀರ್ಣೋದ್ಧಾರ ಮಾಡಬೇಕಂತ ಈ ಒಂದು ಗುಡಿಯ ಸುತ್ತಮುತ್ತ 4 ಗ್ರಾಮಗಳು ಚನ್ನಪನಹಳ್ಳಿ, ವೇಮಗಲ್ ಮತ್ತು ಪುರಳಿ, ತೋಕಲಘಟ್ಟ ಗ್ರಾಮಸ್ಥರು ಇಲ್ಲಿ ಒಂದು ಅಂದರೆ ಸಾಮಾನ್ಯವಾಗಿ ಒಕ್ಕಲಿಗ ಸಮುದಾಯದ ಗ್ರಾಮ ದೇವತೆ ಆದರೂ ಕೂಡ ಹೆಚ್ಚಾಗಿ ಚೌಡೇಶ್ವರಮ್ಮನು, ಪಟೇಲಮ್ಮನು ಹಾಗೂ ಸೀತಿ ಭೈರವೇಶ್ವರನ ಒಕ್ಕಲಿಗ ಸಮುದಾಯ ಸಾಮಾನ್ಯವಾಗಿ ಆರಾಧನೆ ಮಾಡುತ್ತೆ. ಈ ಒಂದು ಕುಲಸ್ಥರು ಹಾಗೂ ಗ್ರಾಮಸ್ಥರೆಲ್ಲ ಸೇರಿ ಈ ಒಂದು ದೇವಿನ ಜೀರ್ಣೋದ್ಧಾರ ಕಾರ್ಯ ಮಾಡಬೇಕು ಮತ್ತು ಹೊಸದಾಗಿ ಗುಡಿನ ನಿರ್ಮಾಣ ಮಾಡಬೇಕಂತ ಯೋಚನೆ ಮಾಡಿಕೊಂಡು ಸುಮಾರು ಒಂದು 3-4 ವರ್ಷಗಳಿಂದ ಈ ಕಾರ್ಯನ ಆರಂಭ ಮಾಡಿದ್ರು. ಈ ಒಂದು ಕಾರ್ಯಕ್ರಮ ಇವರ ಎಲ್ಲರ ಜೊತೆಗೂ
ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
DCP ದೇವರಾಜಣ್ಣವರು ಹಾಗೂ ಲಕ್ಷ್ಮಣ್ ಗೌಡ್ರು ಮತ್ತು ನಾವುಗಳು ಎಲ್ಲ ಸೇರಿಕೊಂಡು ಅವ್ರಗಳ ಜೊತೆ ಸಹಕಾರ ಕೊಡ್ತಾ ಇವತ್ತು ನೀವು ನೋಡ್ತಾ ಇರೋ ಹಾಗೆ ಈ ಮಠಕ್ಕೆ ದೊಡ್ಡದಾಗಿ ಒಂದು ದೇವಸ್ಥಾನ ಎದ್ದು ನಿಂತಿದೆ. ಇವತ್ತಿನ ದಿವಸ ಸುಮಾರು ಒಂದು 6,000ದಿಂದ 7,000 ಜನರಷ್ಟು ಭಕ್ತಾದಿಗಳಿಲ್ಲಿ ಸೇರಿದ್ರು. ಎಲ್ಲರೂ ದೇವಿ ದರ್ಶನ ಪಡೆದ್ರು. ಎಲ್ಲರಿಗೂ ಸಹ ಊಟದ ವ್ಯವಸ್ಥೆನ, ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಇವತ್ತಿನ ದಿವಸ ಇನ್ನು ಮುಂದೆ ಈ ಎಲ್ಲ ಗ್ರಾಮಸ್ಥರು ಹಾಗೂ ಸುತ್ತಮುತ್ತ ಹಳ್ಳಿಗಳು ದೇವಿ ದರ್ಶನ ಪಡೆದು ಇಲ್ಲಿ ಬಂದು ಈ ಭಾಗದಲ್ಲಿ ದೇವಿ ದರ್ಶನ ಪಡೆದು ಎಲ್ಲರೂ ದೇವಿ ಆಶೀರ್ವಾದ ಪಡಿಬೇಕಂತ ಕೇಳ್ತಾ, ಈ ಮಠದ ಗುಡಿನ ಇಲ್ಲಿ ನಿರ್ಮಾಣ ಮಾಡೋದಕ್ಕೆ ಈ ಗ್ರಾಮದ ಸುತ್ತಮುತ್ತ ಏನು ಭಕ್ತರು ಹಾಗೂ ಇದು ಚೌಡೇಶ್ವರಮ್ಮನ ಭಕ್ತ ಮಂಡಳಿ ಅಂತ ಒಂದು ಮಾಡಿಕೊಂಡು ಇಲ್ಲಿನ ಗ್ರಾಮಸ್ಥರು ಮುಂದೆ ಬಂದರು. ಅವ್ರಿಗೂ ಸಹ ಈ ಎಲ್ಲ ಭಕ್ತಾದಿಗಳಿಂದ ಧನ್ಯವಾದಗಳನ್ನು ತಿಳಿಸ್ತಿದ್ದೀನಿ. ಎಲ್ರಿಗೂ ಚೌಡೇಶ್ವರಿ ದೇವಿ ಒಳ್ಳೆಯದನ್ನು ಮಾಡಲಿ. ಪ್ರಸಾದದ ವ್ಯವಸ್ಥೆ ಅಂತ ಹೇಳಿದ್ರೆ ಬಲಿ ದೇವತೆ ಆದ್ದರಿಂದ ಚೌಡೇಶ್ವರಮ್ಮ ಸುಮಾರು ಒಂದು 70-80 ಕುರಿಗಳನ್ನು ಹರಕೆಗೆ ಬಿಟ್ಟಿದ್ರು. ಕುರಿ ಮತ್ತು ಕೋಳಿ ಸಾರು, ನಾನ್ ವೆಜ್ ಊಟ ಇವತ್ತು ಬಲಿ ದೇವತೆ ಆದ್ದರಿಂದ ಚೌಡೇಶ್ವರಮ್ಮನಿಗೆ ಬಲಿ ಕೊಟ್ಟು ಊಟದ ವ್ಯವಸ್ಥೆ ಮಾಡೋಕ್ಕಾಗುತ್ತೆ.